ನಮಸ್ತೆ, tv24 news ವಾಹಿನಿಗೆ ಸ್ವಾಗತ. Belagavi ಜಿಲ್ಲೆಯ ಕಿತ್ತೂರು ತಾಲೂಕಿನ ಮಲಪ್ರಭಾ ನದಿ ದಂಡೆಯ ವೀರಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಮರಾಪುರ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಗೆ ಇಂದು ನೂತನ ಎಸ್ಡಿಎಂಸಿ ಅಧ್ಯಕ್ಷರಾಗಿ ಗ್ರಾಮ ಪಂಚಾಯಿತಿ ಸದಸ್ಯ ರಾಜಶೇಖರ್ ನಡುವಿನ ಮನಿ ಹಾಗೂ ಉಪಾಧ್ಯಕ್ಷರಾಗಿ ಮಲ್ಲಯ್ಯ ವಿಭೂತಿ ಮಠ ಆಯ್ಕೆಯಾಗಿ ಇಂದು ಶಾಲೆಯಲ್ಲಿ ನಡೆದ ಅಭಿನಂದನಾ ಸಮಾರಂಭದಲ್ಲಿ ಎಲ್ಲ ಗಣ್ಯರ ನೇತೃತ್ವದಲ್ಲಿ ಸತ್ಕಾರ ಸ್ವೀಕಾರ ಮಾಡಿ ಅಧಿಕಾರ ಸ್ವೀಕಾರ ಮಾಡಿದ್ರು. ಇದೇ ಸಂದರ್ಭದಲ್ಲಿ ಕಿತ್ತೂರು ತಾಲೂಕಿನ ಶ್ರೇಷ್ಠ ಶಿಕ್ಷಕರಾಗಿ ಆಯ್ಕೆಯಾದ ಸರ್ಕಾರಿ ಪ್ರೌಢಶಾಲೆ ವೀರಾಪುರ ಸಹ ಶಿಕ್ಷಕಿ ದೀಪಿಕಾ ಪಾಟೀಲ್, ವೀರಾಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ದೈಹಿಕ ಶಿಕ್ಷಕ ಮಾರುತಿ ಜೋಳದ ಸೇರಿ ಎಲ್ಲ ಗಣ್ಯರನ್ನ ಹಾಗೂ ಎಸ್ಡಿಎಂಸಿ ಕಮಿಟಿ ಸರ್ವ ಸದಸ್ಯರನ್ನ ಸತ್ಕಾರ ಮಾಡಲಾಗಿದೆ. ಮುಖ್ಯ ಅತಿಥಿಗಳಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆಲಿ ಸಾಬ್ ತಳಗಡೆ, ಪಿಡಿಒ ಸೂರಮ್ಮ ಪಾಟೀಲ್, ಸರ್ಕಾರಿ ಪ್ರೌಢಶಾಲೆ ಮುಖ್ಯ ಗುರುಗಳು ಆದ ಸವಿತಾ ಕೋಲಕರ್, ಸಿಆರ್ಪಿ ವಿನೋದ್ ಪಾಟೀಲ್, ಮುಖ್ಯ ಗುರುಗಳು ಆದ ಮಹಂತೇಶ ಕಲ್ಲೋಳಿ, ಪತ್ರಕರ್ತ ಬಸವರಾಜು ಸೇರಿ ಎಲ್ಲ ಅಮರಾಪುರ ಗ್ರಾಮದ ಗ್ರಾಮಸ್ಥರು, ಎಲ್ಲ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಅವರೊಂದಿಗೆ ಮಾತನಾಡಿದ ನೂತನ ಎಸ್ಡಿಎಂಸಿ ಅಧ್ಯಕ್ಷ ರಾಜಶೇಖರ್ ನಡುವಿನ ಮನಿ ಹಾಗೂ ಮುಖಂಡ ಮಲ್ಲನಗೌಡ ಪಾಟೀಲ್, ಶಾಲೆಯ ಶ್ರೇಯೋಭಿವೃದ್ಧಿಗೆ ಸದಾ ಬದ್ಧರಾಗಿದ್ದೇವೆ ಎಂದಿದ್ದಾರೆ.
ಇಂತಹ ಸಂದರ್ಭದಲ್ಲಿ ಇಲ್ಲಿ ಅವರ ಅವಧಿಯಲ್ಲಿ ಈಗ ಸಮಸ್ಯೆಗಳಿದಾವೆ, ಸಾಕಷ್ಟು ಸವಾಲುಗಳಿದಾವೆ. ಒಂದು ಶೌಚಾಲಯ ಸಮಸ್ಯೆ, ಮತ್ತೆ ವಿಶೇಷವಾಗಿ ಬಿಸಿ ಊಟ ಕೋಣೆ ಸಮಸ್ಯೆ ಸಾಕಷ್ಟು ಶಿಥಿಲಗೊಂಡಿದೆ. ಮತ್ತೆ ಒಂದು ಅರ್ಧಕ್ಕೆ ಏನು ತಗಡು ಮಾತ್ರ ಹಾಕಿದ್ರೆ ಇನ್ನು ಅರ್ಧಕ್ಕೆ ತಗಡು ಹಾಕಿಲ್ಲ, ಹಾಗಾಗಿ ಮಳೆ ಸೋರ್ತಾ ಇದೆ. ಇಷ್ಟೆಲ್ಲ ಇವಿದಾವೆ. ಇಷ್ಟೆಲ್ಲ ಸಮಸ್ಯೆಗಳು ಈಗ ಆಲ್ರೆಡಿ ನಾನು EO ಸರ್ಗೂ ಸಹ ಕಾಲ್ ಮಾಡಿದ್ದೆ, ಅವರು ಸಹ ಈಗ ಶೌಚಾಲಯ ಹಾಕಿದ್ದೀನಿ ಅಂತ ಹೇಳಿದ್ದಾರೆ ಮೇಡಮ್. ಹಾಗಾಗಿ ದಯವಿಟ್ಟು ಮಾನ್ಯ PDO madam ಅವರು ವಿಶೇಷವಾಗಿ ನಾನು ವಿಶೇಷ ಮನವಿ ಮಾಡ್ಕೊಳ್ತೇನೆ, ದಯವಿಟ್ಟು ಅವ್ರ ಜೊತೆ ಕೋರ್ಡಿನೇಟ್ ಆಗಿ ದಯವಿಟ್ಟು ಈ ಕೆಲಸಗಳೆಲ್ಲ ಮಾಡ್ಲಿ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ, ಪೋಷಕರು ಸಹ ಅಷ್ಟೇ, ಈ ಊರಿನ ಅಮರಾಪುರ ಗ್ರಾಮಸ್ಥರು ಅಷ್ಟೇ, ವಿಶೇಷವಾಗಿ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋ ರೀತಿ ಅಮರಾಪುರ ಸಹ ಒಂದ್ ರೀತಿ ಸಾಕಷ್ಟು ಒಂದ್ ರೀತಿ ಒಳ್ಳೆ ಸುಶಿಕ್ಷಿತರಿದ್ದಾರೆ. ಅದ್ರ ಜೊತೆಗೆ ಇವತ್ತು ಒಳ್ಳೆ ಒಬ್ಬ ಸುಶಿಕ್ಷಿತ, ಒಳ್ಳೆ ದೂರದೃಷ್ಟಿ ಉಳ್ತಕ್ಕಂಥ ನಮ್ಮ ಸ್ನೇಹಿತ ಆಯ್ಕೆಯಾಗಿರ್ತಕ್ಕಂಥದ್ದು ತುಂಬಾ ಅಭಿನಂದನೆ ವಿಷಯ. ಹಾಗಾಗಿ ನೀವು ಸಹ ಆತನ ಕೆಲಸಗಳಿಗೆ ಎಲ್ಲರೂ ಸಹ ಎಲ್ಲ ಕೆಲಸಗಳಿಗೆ ಅವನಿಗೆ ಸಪೋರ್ಟ್ ಆಗಿ ಪ್ರೋತ್ಸಾಹ ಕೊಡ್ಲಿ. ಯಾವುದೇ ರೀತಿ ಇದು ಮಾಡಕ್ ಹೋಗ್ಬೇಡಿ. ಎಲ್ಲರೂ ಸಹ ಅಮರಾಪುರ ಗ್ರಾಮದ ಶಾಲೆಯ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸಿ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ, ವಿಶೇಷವಾಗಿ ನಾನು ಸಹ ವೈಯಕ್ತಿಕವಾಗಿ ಇನ್ನೂ ಹೆಚ್ಚಿನದಾಗಿ ಮುಂಬರ್ತಕ್ಕಂಥ ಅಕಾಡೆಮಿಕ್ ಇಯರಲ್ಲಿ ಏನಾದ್ರು ಒಂದು ಸೂಕ್ತ ಸಹಾಯವನ್ನು ಕೊಡ್ತೀನಿ. ಮತ್ತೆ ವಿಶೇಷವಾಗಿ ಇನ್ನು ಕೆಲವೇ ಇನ್ನೊಂದು 15.
ಯಾಕಂದ್ರೆ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾದಂತ ರಾಜಶೇಖರ್ ನಡುವಿನ ಅತ್ಯಂತ ಉತ್ಸಾಹಭರಿತ ಸದಸ್ಯರು. ಜೊತೆಗೆ ಈ ಒಂದು SDMC ಅಧ್ಯಕ್ಷರಾಗಿ ನಮ್ಗೆ ಬಹಳ ಬಹಳ ಅಂದ್ರೆ ಬಹಳ ಇದು ಆಗಿ ಹೆಚ್ಚಿನ ಅಭಿವೃದ್ಧಿ ಸಾಧನೆಗೆ ಸಾಧ್ಯತೆ ಅನ್ನೋದು ನನ್ನೊಂದು ಮನವರಿಕೆ. ಯಾಕಂದ್ರೆ ಅವ್ರ ತಿಳುವಳಿಕೆಯನ್ನು ಬಹಳ ಐತಿ, ದೂರದೃಷ್ಟಿ ಉಳ್ಳವರು. ತಮ್ಗೆಲ್ಲ ಗೊತ್ತಾಯ್ತು, ಈಗ ಬ್ರದರ್ಸ್ ಆಲ್ರೆಡಿ ಹೇಳಿದ್ರ ಅದ್ರ ಬಗ್ಗೆ. ಮುಂದೆ ಏನಾಗ್ಬೇಕು, ಏನ್ ಮಾಡ್ಬೇಕು ಅನ್ನೋದು ಅಭಿವೃದ್ಧಿ ಅತ್ತ ನಡ್ಸಕ ಬಹಳ ಪ್ರಯತ್ನ ಮಾಡ್ತಾರೆ. ಈ ಒಂದು ನಮ್ ಗ್ರಾಮ ಪಂಚಾಯತಿಗೂ ಅದೇ ರೀತಿನೂ ಅವ್ರು ನಮ್ಗೆ ಸಹಕಾರ ಕೊಡ್ತಾರ. ಇನ್ನು ಮುಂದೆ 3 ವರ್ಷ ಅವಧಿಗೆ ಈ ಒಂದು SDMC ಅಧ್ಯಕ್ಷರಾಗಿ ಹೆಚ್ಚಿನ ಪ್ರಗತಿಯನ್ನ ಈ ಸ್ಕೂಲಲ್ಲಿ ಮಾಡ್ತಾರೆ ಅನ್ನೋದು ನನ್ಗೆ ಭರವಸೆ ಇದೆ. ಜೊತೆಗೆ ಈಗ ಆಲ್ರೆಡಿ ನಮ್ಮ ಬ್ರದರ್ ಹೇಳಿದ್ರು, ನಾವು ತಾಲೂಕ್ ಪಂಚಾಯತಿ ಅನುದಾನದೊಳಗ ನಿಮ್ಮ ಊರಿಗೆ ಶೌಚಾಲಯ ಮಂಜೂರಾಗೈತ್ರಿ, ಸದ್ಯದಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಮತ್ತೇನಾದ್ರೂ ನಾವು ಇನ್ನ ನಮ್ಮ ಪಂಚಾಯತಿಯಿಂದ ಕೆಲವೊಂದು ಸೌಲಭ್ಯಗಳು ಕೊಡುವಿದಾವ, ಇನ್ವರ್ಟರ್ಸ್ ಕೂಡ ಕುಂಡ್ರಿಸ್ಕೊಡ್ತೇನ್ರಿ ನಾ ಇನ್ನೊಂದು ವಾರದ ತನಕ ಮಕ್ಕಳಿಗೆ ಓದ್ಲಿಕ್ಕೆ ಕರೆಂಟ್ ಏನಾರ ಅತ್ಯವಸರ ಆದ್ರ ಅದ್ರ ಉದ್ದೇಶಕ್ಕೆ ಇನ್ವರ್ಟರ್ ಕೂಡ ಅಂಗನವಾಡಿ ಮತ್ತು ಶಾಲೆ ನಡುವೆ ಒಂದು ಇನ್ವರ್ಟರ್ ಕೂಡ ಕುಂಡ್ರಿಸ್ಕೊಡ್ತೇವೆ. ಮತ್ತೇನಾದ್ರೂ ಸೌಲಭ್ಯಗಳಿದ್ರ SDMC ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಊರಿನ ಪ್ರಮುಖರು ಏನಾದ್ರೂ ಸಲಹೆ ಸೂಚನೆಗಳಿದ್ರೆ ಆ ರೀತಿ ನಡ್ಕೋತೇನೆ. ಎಲ್ಲರೂ ಸಹಕಾರದಿಂದ ಕೆಲಸ ಮಾಡೋಣ ಅಂತ ಹೇಳಿ ನನ್ನ ಎರಡು ಮಾತು.
ಹಾಗೂ ತಾಲೂಕು ಮಟ್ಟ ಶಿಕ್ಷಕರಿಗೆ, ಅತ್ಯುತ್ತಮ ಶಿಕ್ಷಕರಿಗೆ ಪ್ರಶಸ್ತಿ ಪಡೆದ ಶಿಕ್ಷಕರಿಗೆ ಸತ್ಕಾರ ಸಮಾರಂಭ. ಇದರ ಅಂಗವಾಗಿ ಆಗಮಿಸಿರುವ ಎಲ್ಲ ಊರಿನ SDMC ಅಧ್ಯಕ್ಷರು, ಸದಸ್ಯರು ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ಹಾಗೂ ಸ್ಥಳೀಯ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಿಗೂ ಹಾಗೂ ಅತ್ಯುತ್ತಮ ಶಿಕ್ಷಕರ ಪ್ರಶಸ್ತಿಯನ್ನು ಪಡೆತಕ್ಕಂಥ ಪಾಟೀಲ್ ಮೇಡಮ್ ಅವರು, ಜೋಳ ಸರ್ ಅವರಿಗೂ ಹಾಗೂ ಪತ್ರಕರ್ತ ಮಿತ್ರರ ಆಗಿರ್ತಕ್ಕಂಥ ಬಸವರಾಜ್ ಸರ್ ಅವರಿಗೂ ಹಾಗೂ ಅಡುಗೆ ಸಿಬ್ಬಂದಿಯವರಿಗೂ, ಹೊಸದಾಗಿ ನೇಮಕಗೊಂಡಿರ್ತಕ್ಕಂಥ ಎಲ್ಲ SDMC ಸದಸ್ಯರಿಗೆ ವಂದನೆ ತಿಳಿಸುತ್ತಾ, ಇಲಾಖೆ ಪರವಾಗಿ ವಂದನೆ ತಿಳಿಸುತ್ತಾ, ಅದ್ಭುತವಾಗಿ ಕೆಲಸವನ್ನು ಮಾಡಿಕೊಟ್ಟಿದ್ದೀರಿ ನಮಗೆ. ಯಾಕಂದ್ರೆ ಹೊಸದಾಗಿ ನಮ್ಗೆ SDMC ಕೆಲಸ ಅನಿವಾರ್ಯವಾಗಿ ಬೇಕು ನಮ್ಮ ಶಾಲೆಗೆ. ಅಭಿವೃದ್ಧಿಗೆ, ಮೂಲ ಸೌಕರ್ಯಗಳ ಯೋಜನೆಗಳಿಗೆ, ನಮ್ಗೆ ಸಹಾಯ ಸಹಕಾರಕ್ಕೆ, ಶಿಕ್ಷಣದ ಗುಣಮಟ್ಟಕ್ಕೆ, ಪರಿಶೀಲನೆಗೆ ಇವೆಲ್ಲವೂ ಊರ ಸಹಕಾರ ಬೇಕಾಗುತ್ತೆ. ಇದು ತ್ರಿಮುಖ ಪ್ರಕ್ರಿಯೆ: ಪಾಲಕ, ಪೋಷಕ, ಶಿಕ್ಷಕ, ಪಾಲಕ, ಬಾಲಕ ಮತ್ತು ಪೋಷಕ. ಈ ತ್ರಿಮುಖ ಪ್ರಕ್ರಿಯೆ ಒಳಗೆ ಬರ್ತಕ್ಕಂಥ ಅಂಶ ಒಳಗ ಬಹಳ ಕೊಂಡಿ ಒಂದಕ್ಕೊಂದು ಅನನ್ಯವಾಗಿರ್ಬೇಕು. ಪಾಲಕರದ್ದು ಶಾಲೆ ಒಡನಾಟ ಚೆನ್ನಾಗಿರ್ಬೇಕು, ಅದ್ರ ಜೊತೆಗೆ ಶಿಕ್ಷಕ ಮತ್ತು ವಿದ್ಯಾರ್ಥಿ ನಡುವೆ ಅನ್ಯೋನ್ಯತೆ ಇರಬೇಕು. ಈ ಮೂರು ಕೊಂಡಿಗಳು ಸರಿಯಾಗಿರ್ಬೇಕಂದ್ರ ಒಂದು ಶಾಲೆ ಚೆನ್ನಾಗಿರ್ತದೆ, ಇವು ಮೂರು ಚೆನ್ನಾಗಿದ್ರೆ. ಆ ನಿಟ್ಟಿನಾಗ ಅಮರಾಪುರ ಶಾಲೆ ಈ ಎಲ್ಲ ಸಾಧನೆ ಮಾಡಿದೆ ಶಾಂತಿಯುತವಾಗಿ ನಮ್ಗೆ SDMC ನಿರ್ಮಿಸಿಕೊಟ್ಟಿದ್ದೀರಿ. ಜೊತೆಗೆ ಮಕ್ಕಳು.
ಗೌಡ್ರೆ, ಈಗ ನೂತನವಾಗಿ SDMC ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ರಾಜಶೇಖರ್ ನಡುಮನಿಯವರು, ಅವ್ರಿಗೆ ಏನ್ ಹೇಳಿಕ್ ಬಯಸ್ತೀರಾ?
ನಮ್ಮೂರಿನ SDMC ಶಾಲೆಯ ನೂತನ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರಾಗಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮೊದಲಾಗಿ ಅವರು ಅಧ್ಯಕ್ಷರು, ಉಪಾಧ್ಯಕ್ಷರು ಕ್ರಿಯಾಶೀಲ ವ್ಯಕ್ತಿಗಳು.
ಓಕೆ. ಹಾ ಹಾ
ಇವತ್ತು ನಮ್ಮೂರಿಗೆ ಅವರು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು, ನಿರ್ದೇಶಕರು ಎಲ್ಲರೂ ಆಗಿದ್ದಕ್ಕೆ ಅವರು ಹೊಸ ಹೊಸ ಯೋಜನೆಗಳು, ಹೊಸ ಹೊಸ ಮಾದರಿಯ ಶಿಕ್ಷಣ ಮತ್ತು ಶಿಕ್ಷಣೇತರ ಚಟುವಟಿಕೆಗಳನ್ನು ಮಾಡಿ ನಮ್ಮ ಶಾಲೆಯಲ್ಲಿ ಅಭಿವೃದ್ಧಿ ಪಥದಲ್ಲಿ ಹಾರಿಸ್ತಾರೆ ಅನ್ನುವಂಥ ಯಾವುದು ಬದಲಾವಣೆ ಇಲ್ಲ.
ಹಾ ಹಾ ಹಾ
ಒಳ್ಳೆಯವರಿದ್ದಾರೆ. ಅವರಿಗೆ ಶುಭ ಕೋರುತ್ತೇನೆ ಈ ಸಂದರ್ಭದಲ್ಲಿ ಅಂತ ಹೇಳಿ ನಾನು ಒಂದೆರಡು ಮಾತುಗಳನ್ನು.
ಆಯ್ಕೆಯಾಗಿದ್ದಕ್ಕೆ ತಮಗೆ ಧನ್ಯವಾದಗಳು.
Thank you sir.
ಹಾ, ಹೇಳಿ.
ಇವತ್ತು ಅಮರಾಪುರ ಗ್ರಾಮದಲ್ಲಿ ಹೊಸದಾಗಿ ನಾವು ಕನ್ನಡ ಗಂಡು ಮಕ್ಕಳ ಶಾಲೆಯಲ್ಲಿ SDMC ರಚನೆ ಮಾಡಿದ್ವಿ. ನೂತನವಾಗಿ ನನ್ನನ್ನು ಅಧ್ಯಕ್ಷರಾಗಿ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಮಲ್ಲಯ್ಯ ವಿಭೂತಿ ಮಠ ಅವರನ್ನ ಉಪಾಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಮಲ್ಲಿಕಾರ್ಜುನ ಹುಚ್ಚನವರು, ಶಂಕರ್ನಾಗ್ ಚಂದ್ರಗಿ, ಅದೇ ರೀತಿ ಲಕ್ಷ್ಮೀ ಪೂಜಾರ್, ಮಂಜುಳಾ ಚಂದ್ರಗಿ, ವೀರಯ್ಯ ವಿಭೂತಿ ಮಠ, ಇನ್ನೂ ಅನೇಕರನ್ನ ಇಲ್ಲಿ SDMCಯಲ್ಲಿ ನಾವು ಸದಸ್ಯರನ್ನಾಗಿ ಆಯ್ಕೆ ಮಾಡಿಕೊಂಡು ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮ ಮುಖಾಂತರ ನಾವು ಶಿಕ್ಷಣದ ಬೆಳವಣಿಗೆಗೆ ಒಳ್ಳೆಯ ಒತ್ತನ್ನು ನಾವು ನೀಡ್ತಾ ಇದ್ದೀವಿ. ಯಾಕಂದ್ರೆ ಶಿಕ್ಷಣ ಇಲ್ಲದೆ ಈ ಕಾಲದಲ್ಲಿ ಯಾವುದೇ ಒಂದು ಸಾಧ್ಯವಿಲ್ಲ. ಶಿಕ್ಷಣಕ್ಕೋಸ್ಕರ ನಾವು ಇವತ್ತು ನಮಗೊಂದು ಒಳ್ಳೆಯ ಜವಾಬ್ದಾರಿಯನ್ನು ನೀಡಿದ್ದಾರೆ. ಆ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಾವು ನಿಭಾಯಿಸಬೇಕಂತೇಳಿ ಒಂದು ಆಸೆ ಆಕಾಂಕ್ಷೆಗಳನ್ನು ಇಟ್ಟುಕೊಂಡು ಶಿಕ್ಷಣದಲ್ಲಿ ಕ್ರಾಂತಿಕಾರಿಯಾದಂಥ ಒಂದು ಬದಲಾವಣೆಯನ್ನ ಮಾಡಿ ನಮ್ಮ ಅಮರಾಪುರ ಗ್ರಾಮ ಆಗಿರ್ಬೋದು ಹಾಗೂ ವೀರಾಪುರ ಗ್ರಾಮ ಆಗಿರ್ಬೋದು, ಶಿಕ್ಷಣದಲ್ಲಿ ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಮಕ್ಕಳನ್ನ ಬೆಳೆಸಬೇಕು. ನಮ್ಮ ಅಮರಾಪುರ ಗ್ರಾಮದ ವಿಜಯ ಪತಾಕೆಯನ್ನು ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಾರಿಸಬೇಕು ಅನ್ನುವಂಥ ಆಶಾಭಾವನೆಯನ್ನು ಇಟ್ಟುಕೊಂಡು ಒಳ್ಳೆಯ ರೀತಿಯಾಗಿ ನಾವು ಈ ಕಾರ್ಯದಲ್ಲಿ ಪ್ರವೃತ್ತರಾಗ್ತೀವಿ. ನಮ್ಮ ಶಾಲೆಗೆ ಏನೇನು ಅವಶ್ಯಕತೆ ಇದೆ ಅದನ್ನ ಯಾರ್ಯಾರ ಕಡೆಯಿಂದ ನಾವು ತಂದು, ರಾಜಕಾರಣಿಗಳಾಗಿರ್ಬೋದು, ಶಿಕ್ಷಣ ಪ್ರೇಮಿಗಳಾಗಿರ್ಬೋದು, ಎಲ್ಲರಿಂದ ನಾವು ತಂದು ಒಂದು ಯಶಸ್ವಿಯಾದಂಥ ಮಾದರಿ ಶಾಲೆಯನ್ನು ಮಾಡ್ತೀವಿ ಅಂತೇಳಿ ಈ ಸಮಯದಲ್ಲಿ ನಾವು ಎಲ್ಲ ನಮ್ಮ ಒಂದು SDMC ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಮ್ಮ ಶಾಲೆಯ ಶಿಕ್ಷಕರು ಹಾಗೂ ಗುರು ಹಿರಿಯರ, ನಮ್ಮ ಗ್ರಾಮದ ಗುರು ಹಿರಿಯರ ಪರವಾಗಿ ನಾವು ಇವತ್ತು ಭರವಸೆಯನ್ನ ನೀಡ್ತಾ ಇದ್ದೀವಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.